ಎ ಸಿ ಸಂದೇಶ ಆಗಬಾರ್ದು. ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ. ನಾವು ಮತ್ತೆ ನಾವು ಬೇರೆ ಸಂದರ್ಭದಲ್ಲಿ ಘೋಷಣೆಯನ್ನು ನಾವು ಮಾಡ್ತೇವೆ.
ಸರ್, ಈಗ ಗಾಂಧೀಜಿಯವರ ಪ್ರತಿಮೆ ಏನು ಆಗಿದೆಯಲ್ಲ, ಅದನ್ನ ಅರುಣ್ ಯೋಗಿ ಅವರೇ ತಯಾರು ಮಾಡಿದ್ದಾರೆ.
ಏನ್ ಹೇಳಿ?
ಸುವರ್ಣಸೌಧದಲ್ಲಿ ಗಾಂಧೀಜಿ ಪ್ರತಿಮೆ ಉದ್ಘಾಟನೆ ಆಗ್ತಾ ಇದೆಯಲ್ಲ, ಅದನ್ನು ಕೆತ್ತನೆ ಮಾಡಿದವರು ಅರುಣ್ ಯೋಗಿ.
ರಾಮ್ ರಾಮಮೂರ್ತಿ ಕೆತ್ತನೆ ಮಾಡಿದಾರಲ್ಲ, ಅವ್ರು ಮಾಡಿದಾರ ಅಂತ.
ರಾಮ್ಲಲಾ
ನೋಡಿಯಪ್ಪ, ಅದು ಪಿ ಡಬ್ಲ್ಯೂ ಡಿ ಇಲಾಖೆ ಅದನ್ನು ನಿರ್ವಹಿಸಿದೆ. ನಾನು ಅದನ್ನ ಅಫಿಷಿಯಲ್ ಆಗಿ ನಾನು ಹಂಗೆಲ್ಲ ಹೇಳಕ್ಕಾಗಲ್ಲ ಸರ್ಕಾರ ಪರವಾಗಿ.
ಅಲ್ಲ, ತಾವೇ
ಸರ್, ಈಗ
ಸರ್ ಸರ್ ಈಗ
ಗಾಂಧೀಜಿ.
ಡೆಲ್ಲಿ ಡೆಲ್ಲಿ ಅವರ ಸ್ಟಾರ್ ಪ್ರಚಾರಕ್ಕಾಗಿ ನಿಮ್ಮನ್ನ ಆಯ್ಕೆ ಮಾಡಿ.
ಡೆಲ್ಲಿ ಡೆಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿ ಡೆಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿ ಬಿಡುಗಡೆ ಮಾಡಲಾಗಿದೆ, ಅದರಲ್ಲಿ ತಮ್ಮ ಹೆಸರಿದೆ ಸರ್.
ಗೊತ್ತಿದೆ ನನಗೆ. ನಾನೇ ಹೋಗಿ ಎರಡು ಸಾವಿರದ ಐನೂರು ರೂಪಾಯಿ ಪ್ಯಾರಿ
ದೀದಿ ದೀದಿ ದೀದಿ
ಪ್ಯಾರಿ ದೀದಿ ಲಾಂಚ್ ಮಾಡಿರೋ ನಾನು. ಸೊ ನನಗೆ ದೆಹಲಿಯವರು, ಎ ಸಿ ಸಿ ಅವರು ಆ ಜವಾಬ್ದಾರಿನ ಕೊಟ್ಟಿದ್ದಾರೆ. ಸೊ ಹೋಗ್ಬೇಕು, ಎಲೆಕ್ಷನ್ಗೆ ಹೋಗ್ಲೇಬೇಕು.
ಸರ್, ಸಿಎಂ ಅವರನ್ನು ಕೈ ಬಿಟ್ಟಿರುವಂತದ್ದು ಸರ್ ಆ ಪಟ್ಟಿಯಲ್ಲಿ. ಎಲ್ಲಾ ಸಿಎಂಗಳಿದ್ದಾರೆ, ಎಲ್ಲಾ ರಾಜ್ಯದ ಸಿಎಂಗಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಮಾತ್ರ ಅದರಲ್ಲಿ ಇಲ್ಲ ಸರ್.
ನೋಡಿ, ನಮ್ಮ ಚೀಫ್ ಮಿನಿಸ್ಟರ್ ಏನಿದೆ ಅಂದ್ರೆ ಅವರು ಬಜೆಟ್ ಪ್ರಿಪರೇಷನ್ ಮಾಡಬೇಕು. ಇದಾದ್ಮೇಲೆ ನಮ್ಮ ಬಜೆಟ್ನ ಪ್ರಿಪರೇಷನ್ ಅವರು ಮಾಡಬೇಕಾಗಿದೆ. ಎಲ್ಲ ಮಾತುಕತೆ ಡಿಪಾರ್ಟ್ಮೆಂಟ್ ಅವ್ರನ್ನ ಕರಿಬೇಕಾಗಿದೆ, ಮಂತ್ರಿಗಳನ್ನ ಕರಿಬೇಕಾಗಿದೆ. ಸೊ ಅದರಲ್ಲಿ ಅವರು ಸ್ವಲ್ಪ ತೊಡಗಿಸ್ಕೊಳ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ನಮ್ಮ ಎ ಸಿ ಸಿ ಅವರು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ. ನಿಮ್ಮ ಕೆಲಸ ಬಜೆಟ್ ಅನ್ನ ಮಂಡನೆ ಮಾಡೋಕ್ಕೆ ನೀವು ರೆಡಿ ಮಾಡ್ಕೊಳ್ಳಿ.
ಕಾಂಗ್ರೆಸ್ ಸರ್, ಸುರ್ಜೇವಾಲಾ ವಿರುದ್ಧ ಸರ್ ಸುರ್ಜೇವಾಲಾ ವಿರುದ್ಧ ಸರ್ ಕೆಲವು ಸಚಿವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ದೂರು ಕೊಡಲು ಮುಂದಾಗಿರುವಂತದ್ದು ಸರ್.
ಅವ್ರನ್ನ ಬದಲಾವಣೆ ಮಾಡ್ಬೇಕಂತ ಹೇಳ್ತೀವಿ.
ಅವರನ್ನು ಬದಲಾವಣೆ ಮಾಡ್ಬೇಕಂತ ಹೇಳಿ ನಾಳೆ ರಾಹುಲ್ ಗಾಂಧಿ ಅವರಿಗೆ ದೂರು ಕೊಡಲು ನಿರ್ಧಾರ ಮಾಡಿದಾರೆ ಅನ್ನೋ ಮಾತು.
ಅವೆಲ್ಲ ನಿಮ್ಗೆ ಸುಮ್ಮನೆ ಯಾರೋ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಇಮೇಜ್ನೇ ಹಾಳು ಮಾಡ್ತಾ ಇದ್ದಾರೆ. ನಿಮ್ಮ ಮಾಧ್ಯಮದ ಈ ಕೆಲವು ನಾನು ಟಿವಿ ನಾನು ಗಮನಿಸಿದ್ದೀನಿ, ಕೆಲವು ಟಿವಿಗಳ ಹೆಸರು ಹೇಳೋದು ಬೇಡ. ನಿನ್ನೆ ನನ್ನ ಹಿರಿಯ ಒಬ್ಬ ಶಾಸಕರ ಮನೆಗೆ ಭೇಟಿ ಮಾಡಿದ್ದೆ. ಅವ್ರು ಯಾರ್ಯಾರಿಗೋ ಜಗಳ ಇತ್ತಂತೆ, ಅದಕ್ಕೆ ಹೋಗಿದ್ದಾರೆ ಅಂತೆಲ್ಲ ನೀವೆಲ್ಲ ಹೊಸ ಸ್ಟೋರಿಗಳೆಲ್ಲ ಬಿಲ್ಡಪ್ ಮಾಡ್ತೀವಿ. Firoz Sait is a very senior leader. ಎರಡು ಸತಿ ನನ್ನ ಜೊತೆ ಎಂ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ. ನಾನು ಬೆಂಗಳೂರು ಇದು ಬೆಳಗಾಮಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ಗಾಂಧೀಜಿಯವರ ಏನು ಒಂದು ಕಾರ್ಯಕ್ರಮ ಇದೆ, ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿಗೆ ಅವ್ರನ್ನ ಮೆಂಬರ್ ಕೂಡ ನಾವು ಮಾಡಿದ್ದೀವಿ. ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬಂದಿದ್ದೀವಿ. ನೀವು ಏನೇನೋ ಸ್ಟೋರಿ ಬರ್ದಿ ಬರೀ ಬರೀತಾ ಇದ್ದೀರಿ. ನಿಮ್ಮ ತತ್ ನಿಮ್ಮ ಇದನ್ನ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಯಾರು ಪ್ಲಾಂಟ್ ಮಾಡ್ತಾರೆ, ಏನೋ ಹೇಳ್ತಾರೆ ಅಂತ ಅವೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ಎ ಸಿ ಸಂದೇಶ ಆಗಬಾರ್ದು. ಅದು ನಮ್ಮ ಸರ್ಕಾರದ ಕಾರ್ಯಕ್ರಮ. ನಾವು ಮತ್ತೆ ನಾವು ಬೇರೆ ಸಂದರ್ಭದಲ್ಲಿ ಘೋಷಣೆಯನ್ನು ನಾವು ಮಾಡ್ತೇವೆ.
ಸರ್, ಈಗ ಗಾಂಧೀಜಿಯವರ ಪ್ರತಿಮೆ ಏನು ಆಗಿದೆಯಲ್ಲ, ಅದನ್ನ ಅರುಣ್ ಯೋಗಿ ಅವರೇ ತಯಾರು ಮಾಡಿದ್ದಾರೆ.
ಏನ್ ಹೇಳಿ?
ಸುವರ್ಣಸೌಧದಲ್ಲಿ ಗಾಂಧೀಜಿ ಪ್ರತಿಮೆ ಉದ್ಘಾಟನೆ ಆಗ್ತಾ ಇದೆಯಲ್ಲ, ಅದನ್ನು ಕೆತ್ತನೆ ಮಾಡಿದವರು ಅರುಣ್ ಯೋಗಿ.
ರಾಮ್ ರಾಮಮೂರ್ತಿ ಕೆತ್ತನೆ ಮಾಡಿದಾರಲ್ಲ, ಅವ್ರು ಮಾಡಿದಾರ ಅಂತ.
ರಾಮ್ಲಲಾ
ನೋಡಿಯಪ್ಪ, ಅದು ಪಿ ಡಬ್ಲ್ಯೂ ಡಿ ಇಲಾಖೆ ಅದನ್ನು ನಿರ್ವಹಿಸಿದೆ.
ನಾನು ಅದನ್ನ ಅಫಿಷಿಯಲ್ ಆಗಿ ನಾನು ಹಂಗೆಲ್ಲ ಹೇಳಕ್ಕಾಗಲ್ಲ ಸರ್ಕಾರ ಪರವಾಗಿ.
ಅಲ್ಲ, ತಾವೇ ತಾವೇ.
ಸರ್ ಸರ್ ಈಗ ಡೆಲ್ಲಿ ಡೆಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿ ಡೆಲ್ಲಿ ಸ್ಟಾರ್ ಪ್ರಚಾರಕರ ಪಟ್ಟಿ ಬಿಡುಗಡೆ ಮಾಡಲಾಗಿದೆ, ಅದರಲ್ಲಿ ತಮ್ಮ ಹೆಸರಿದೆ ಸರ್.
ಡೆಲ್ಲಿ ಡೆಲ್ಲಿ ಅವರ ಸ್ಟಾರ್ ಪ್ರಚಾರಕ್ಕಾಗಿ ನಿಮ್ಮನ್ನ ಆಯ್ಕೆ ಮಾಡಿ.
ಗೊತ್ತಿದೆ ನನಗೆ. ನಾನೇ ಹೋಗಿ ಎರಡು ಸಾವಿರದ ಐನೂರು ರೂಪಾಯಿ ಪ್ಯಾರಿ
ದೀದಿ ದೀದಿ ದೀದಿ.
ಪ್ಯಾರಿ ದೀದಿ ಲಾಂಚ್ ಮಾಡಿರೋ ನಾನು. ಸೊ ನನಗೆ ದೆಹಲಿಯವರು, ಎ ಸಿ ಸಿ ಅವರು ಆ ಜವಾಬ್ದಾರಿನ ಕೊಟ್ಟಿದ್ದಾರೆ. ಸೊ ಹೋಗ್ಬೇಕು, ಎಲೆಕ್ಷನ್ಗೆ ಹೋಗ್ಲೇಬೇಕು.
ಸರ್, ಸಿಎಂ ಅವರನ್ನು ಕೈ ಬಿಟ್ಟಿರುವಂತದ್ದು ಸರ್ ಆ ಪಟ್ಟಿಯಲ್ಲಿ. ಎಲ್ಲಾ ಸಿಎಂಗಳಿದ್ದಾರೆ, ಎಲ್ಲಾ ರಾಜ್ಯದ ಸಿಎಂಗಳಿದ್ದಾರೆ, ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಮಾತ್ರ ಅದರಲ್ಲಿ ಇಲ್ಲ ಸರ್.
ಏ ನಮ್ಮ ಚೀಫ್ ಮಿನಿಸ್ಟರ್ ಏನಿದೆ ಅಂದ್ರೆ ಅವರು ಬಜೆಟ್ ಪ್ರಿಪ್ರೇಷನ್ ಮಾಡಬೇಕು. ಇದಾದ್ಮೇಲೆ ನಮ್ಮ ಬಜೆಟ್ನ ಪ್ರಿಪ್ರೇಷನ್ ಅವರು ಮಾಡಬೇಕಾಗಿದೆ. ಎಲ್ಲ ಮಾತುಕತೆ ಡಿಪಾರ್ಟ್ಮೆಂಟ್ ಅವ್ರನ್ನ ಕರಿಬೇಕಾಗಿದೆ, ಮಂತ್ರಿಗಳನ್ನ ಕರಿಬೇಕಾಗಿದೆ. ಸೊ ಅದರಲ್ಲಿ ಅವರು ಸ್ವಲ್ಪ ತೊಡಗಿಸ್ಕೊಳ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ನಮ್ಮ ಎ ಸಿ ಸಿ ಅವರು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ. ನಿಮ್ಮ ಕೆಲಸ ಬಜೆಟ್ ಅನ್ನ ಮಂಡನೆ ಮಾಡೋಕ್ಕೆ ನೀವು ರೆಡಿ ಮಾಡ್ಕೊಳ್ಳಿ.
ಕಾಂಗ್ರೆಸ್ ಸರ್, ಸುರ್ಜೇವಾಲ ವಿರುದ್ಧ ಸರ್ ಸುರ್ಜೇವಾಲ ವಿರುದ್ಧ ಸರ್ ಕೆಲವು ಸಚಿವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ದೂರು ಕೊಡಲು ಮುಂದಾಗಿರುವಂತದ್ದು ಸರ್.
ಅವ್ರನ್ನ ಬದಲಾವಣೆ ಮಾಡ್ಬೇಕಂತ ಹೇಳಿ.
ಅವರನ್ನು ಬದಲಾವಣೆ ಮಾಡ್ಬೇಕಂತ ಹೇಳಿ ನಾಳೆ ರಾಹುಲ್ ಗಾಂಧಿ ಅವರಿಗೆ ದೂರು ಕೊಡಲು ನಿರ್ಧಾರ ಮಾಡಿದಾರೆ ಅನ್ನೋ ಮಾತು.
ಅವೆಲ್ಲ ನಿಮ್ಗೆ ಸುಮ್ಮನೆ ಯಾರೋ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಇಮೇಜ್ನೇ ಹಾಳು ಮಾಡ್ತಾ ಇದ್ದಾರೆ. ನಿಮ್ಮ ಮಾಧ್ಯಮದ ಈ ಕೆಲವು ನಾನು ಟಿವಿ ನಾನು ಗಮನಿಸಿದ್ದೀನಿ, ಕೆಲವು ಟಿವಿಗಳ ಹೆಸರು ಹೇಳೋದು ಬೇಡ. ನಿನ್ನೆ ನನ್ನ ಹಿರಿಯ ಒಬ್ಬ ಶಾಸಕರ ಮನೆಗೆ ಭೇಟಿ ಮಾಡಿದ್ದೆ. ಅವ್ರು ಯಾರ್ಯಾರಿಗೋ ಜಗಳ ಇತ್ತಂತೆ, ಅದಕ್ಕೆ ಹೋಗಿದ್ದಾರೆ ಅಂತೆಲ್ಲ ನೀವೆಲ್ಲ ಹೊಸ ಸ್ಟೋರಿಗಳೆಲ್ಲ ಬಿಲ್ಡಪ್ ಮಾಡಿ. Firoz Sait is a very senior leader. ಎರಡು ಸತಿ ನನ್ನ ಜೊತೆ ಎಮ್ ಎಲ್ ಎ ಆಗಿ ಕೆಲಸ ಮಾಡಿದ್ದಾರೆ. ನಾನು ಬೆಂಗಳೂರು ಇದು ಬೆಳಗಾಮಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ಗಾಂಧೀಜಿಯವರ ಏನು ಒಂದು ಕಾರ್ಯಕ್ರಮ ಇದೆ, ಅದಕ್ಕೂ ಒಂದು ಸ್ಟೇಟ್ ಲೆವೆಲ್ ಕಮಿಟಿಗೆ ಅವ್ರನ್ನ ಮೆಂಬರ್ ಕೂಡ ನಾವು ಮಾಡಿದ್ದೀವಿ. ಸಂಘಟನೆ ದೃಷ್ಟಿಯಿಂದ ಹೋಗಿ ನಾನು ನಮ್ಮ ಜಿಲ್ಲಾ ಅಧ್ಯಕ್ಷರು ಅವ್ರಿಗೆ ಎಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಬಂದಿದ್ದೀವಿ. ನೀವು ಏನೇನೋ ಸ್ಟೋರಿ ಬರ್ದಿ ಬರೀ ಬರೀತಾ ಇದ್ದೀರಿ. ನಿಮ್ಮ ತತ್ ನಿಮ್ಮ ಇದನ್ನ ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಯಾರು ಪ್ಲಾಂಟ್ ಮಾಡ್ತಾರೆ, ಏನೋ ಹೇಳ್ತಾರೆ ಅಂತ ಅವೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.